ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇನಿ ಬ್ಲಾಗ್ ಬರ್ಲಿಕ್ಕೆ ಕಾರಣ ಏನಪ್ಪನ, ಮಸ್ತ್ ದಿನ ಬ್ಲಾಗ್ ಬೋಜಿ, ಯಾನ್ ಬ್ಲಾಗ್ ಮಲ್ಜಿ. ಏನ್ ಪಂಡ ಚೂರು ಬಿಸಿ ಇಲ್ಲ. ಬಿಸಿ ಬಂದ್ರೆ ಈಗ ದಾಲ ಇಜ್ಜಿ. ಇಂಬೇನ ಅಕ್ಕನ ಮಗೆ ಹರೀಶ್ ಬ್ರೂಸ್ಲಿ ನೋಡ್ಬೋದೆ. ಇಸ ಏನ ಒಂಜಿ ಮೆಗ್ಗೆ ಓದದ ಮೆಗ್ಗಿನ ಮೊದಲೇನ
ಪುಟ್ಟು.
ಪುಟ್ಟು ಹೋದೆ. ಅಂಚ ಇನಿ ಸಚಿನ್ ಮುಲ್ಲೇರ ಸಿಕ್ಕಿಯರು. ಮೇರ್ದ ಒಂಜಿ ಟ್ಯಾಲೆಂಟ್ ತೋಯ್ಪೊಡೊಂದು ಅರೆಗ್ ಒಂಜಿ ಅಂಚ ಒಂಜಿ ಟ್ಯಾಲೆಂಟ್ ಉಂಡರ ನಾನು ಅವು ನಿಕ್ಲೆ ತೋಡಂಡ ಈ ವಿಡಿಯೋ ಕೊನೆ ತನಕ ತೂಲೆ. ಅವರೊಂಜಿ ತಮ್ಮಿದ ನೀ ಕೋರಿ ಪತ್ತು ನೆಂಚಂದು ತೋಯ್ ಪತ್ತು ಕೊಡ್ತೇನೆ. ತಪ್ಪಾಯಿ ತಪ್ಪಾದ ಬೋತಿನ ಕೋರಿನ ಎಂಚ ಪತ್ತು ಪತ್ತು ನೆಂಚಂದು ಅರನ್ ಟ್ಯಾಲೆಂಟ್.
ಅವು ಎಂಕಲ್ಲ ಆತಿನ.
ಮಾತಿನ ಪ್ರತಿಭೆ ಇಪ್ಪುಜಿ, ಐಕೊಂಜಿ ಶ್ರಮ ಇಪ್ಪು. ಒಂದಿನ ತೂಲೆ, ಇಷ್ಟ ಲೈಕ್ ಮಲ್ಪಲೆ. ಬೊಕ ಕೋರಿ ಏನ ಪತ್ತರ ಜನ ಬೋಡಿತ್ತುಂಡ ಪನ್ಲೆ, ಕಮೆಂಟ್ ಸೆಕ್ಷನ್ ಪನ್ಲೆ, ಏನ್ ಪನ್ಪೇರೆ. ಬೊಕ್ಕ ಅಂಚೆ ಕೋರಿ ಕೈಪ್ ಮಲ್ಪುನ ವಿಡಿಯೋ ಉಂಡು. ಕೋರಿ ಕೈಪ್ ಆವಡ್ ದುಮ್ ಆಯ್ ಬಕ್ಕ ಬೊಕೊಂಜಿ ವಿಡಿಯೋ ಉಂಡು. ಅವು ಬೋಡಣ್ಣ ಪನ್ಲೆ. ಅವು ಡಿಮ್ಯಾಂಡ್, ಅವು ಡಿಮ್ಯಾಂಡ್ ಎಂಕ್ ಪೂರ ಸಿಕ್ಕದುಂಡು ವಿಡಿಯೋಲು. ಇಂಚ ತೂಲೆ, ಇಷ್ಟ ಆಪುಂಡು. ಮೇರನ ಚಾನಲ್ ಉಂಡು, ಬಟ್ ಆರು
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಂಕನ ಚೈ ಇದು ಮಲ್ತಾರ ಸಬ್ಸ್ಕ್ರೈಬ್ ಎಂಕನ ಚಾನಲ್.
ಮಲ್ದಿರದ?
ಮಲ್ದಿರ್ಗೆ. ಏ, ಕನ್ನಡ ವಿಡಿಯೋ.
ತುಳು ಪಾಡತ್ತ.
ಸಿ.
ಕನ್ನಡ ಹೈದರಾಬಾದ್ ಹೈದರಾಬಾದ್ ಸಂಬಂಧ.
ಕನ್ನಡನ ಪಾತ್ರ ಮರ್ಲ ನಿಕ್ಕು ಇಪ್ಪ.
ನಾವು ಈಗ ಕೋರಿ ಹಿಡಿತಾ ಇದ್ದೀವಿ. ನಮಗೆ ಕೋರಿ ಚೆಲ್ಲೆಯನ್ನು ತಿನ್ನಿಸಿ ಓಡಿ ಹೋಯಿತು. ಈಗ ನಾವು ಟ್ರೈ ಮಾಡ್ತಾ ಇದ್ದೀವಿ ಇನ್ನೊಂದ್ಸಲ. ನಮ್ಮದು ಶೈಲೇಶ್ ಅವರು ಭಾಳ ಶ್ರಮ ಬರ್ತಾ ಇದ್ದಾರೆ. ಆಮೇಲೆ ವಿಘ್ನೇಶ್ ಅಂತೇಳಿ. ಹಾಯ್ ಫ್ರೆಂಡ್ಸ್, ಈಗ ನಮ್ಮ ಊರಲ್ಲಿದ್ದೀವಿ. ಎಲ್ಲ ವಿಜ್ಜುನಾಗಿ ಅಟ್ಯಾಚ್ ಮಾಡ್ಬೋ. ಹಾಂ, ಪ್ರಶೀತ್ ಅವರು ಒಬ್ಬರೇ ಒಬ್ಬರು ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಲೈವ್ ವಿಡಿಯೋ. ಕೋರಿ ಒಂದು ಸಣ್ಣ ಹಣ್ಣು ಕೊಟ್ಟಿದೆ. ಈಗ ನಾವು ಟ್ರೈ ಮಾಡ್ತಾ ಇದ್ದೀವಿ ಇನ್ನೊಂದ್ಸಲ. ಶೈಲೇಶ್ ಅವರು ಭಾಳ ಕಾತುರದಿಂದ ಕಾಯ್ತಾ ಇದ್ದಾರೆ. ಇವರು ಪ್ರಚಿತ್ ಅವರು ನನ್ನನ್ನು ಭಾಳ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಭಾಳ ಪ್ರಯತ್ನ ಮಾಡ್ತಾ ಇದ್ದಾರೆ ಮಾತ್ರ. ಅವ್ರು ಏನೋ ಒಂದು ಪ್ರಯತ್ನದಲ್ಲಿ ಸಕ್ಸಸ್ ಸಿಗಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಂಡು ನಮ್ಮ ಮುಂದಿನ ಕಾರ್ಯಕ್ರಮಕ್ಕೆ ನಾವು ಚಾಲ್ತಿಯನ್ನು ನೀಡ್ತಾ ಇದ್ದೀವಿ.
ಪ್ರಶಿತ್ ಅವರು ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ಕೋರಿ ಹಿಡಿದು ದೊಡ್ಡ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಆದರೆ ಈಗ ಏನು ಮಾಡೋದು, ಇಲ್ಲಿ ಬಲ್ಲೆ ಜಾಸ್ತಿ ಇರುವ ಕಾರಣ ಸ್ವಲ್ಪ ಸಾಧನೆ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಾಯಿದೆ ಅವರಿಗೆ. ಹಾಂ, ಈತನ ಮಧ್ಯೆ ಕಣ್ಕಾಣ್ತಾ ಇದ್ದಾರೆ ಶೈಲೇಶ್ ಅವರು. ಒಳ್ಳೆ ಕ್ರೀಡಾಪಟು ಇವರು. ರಾಷ್ಟ್ರೀಯ ಮಟ್ಟದಲ್ಲಿ ಕೋರಿ ಹಿಡಿಲಿಕ್ಕೆ ಬಹಳ ಫೇಮಸ್ ಆಗಿದ್ದಾರೆ ಇವರು. ಆಗ ಈಗಾಗಲೇ ಒಂದು ಬೋಲಕ್ಕೆ ಹೋಗಿ ಅಲ್ಲಿ ಒಂದು ಬೋಲದಲ್ಲಿ ಒಂದು ಫಾರ್ಮ್ಗೆ ಹೋಗಿ ಈರೋಡು ಕೋಳಿಗಳಲ್ಲಿ 18 ಕೋಳಿಗಳನ್ನು ಸತತವಾಗಿ ಪ್ರಯತ್ನದಿಂದ ತಮ್ಮ ಅಮೃತ ಹಸ್ತದಿಂದ ತುಂಬ ಒಳ್ಳೆಯ ರೀತಿಯ ಪ್ರದರ್ಶನ ನೀಡಿದ್ದಾರೆ. ಇಲ್ಲಿ ನೋಡ್ರಿ, ನಮ್ಮದು ಪ್ರಶಿತ್ ಅವರು ಬಹಳ ಒಂದು ಏನಂತಾರೆ ಅದು ದೊಡ್ಡ ರೀತಿಯ ಪ್ರಯತ್ನ. ಈಗ ನಾವಂತೂ, ಹಾಯ್ ಫ್ರೆಂಡ್ಸ್, ನಾವೀಗ ಹೋಗ್ತಾ ಇದ್ದೀವಿ. ಹಾಯ್, ನಾವು ಕೋರಿ ಹಿಡಿಲಿಕ್ಕೆ ಹೋಗ್ತಾ ಇದ್ದೀವಿ. ಈಗಾಗಲೇ ಒಂದು ಸುಳಿವು ಸಿಕ್ಕಿದೆ. ಗಣೇಶಣ್ಣ ಅವರು ಒಂದು ಒಳ್ಳೆ ಸುಳಿವನ್ನು ಕೊಟ್ಟಿದ್ದಾರೆ. ಒಂದು ಒಳ್ಳೆ ಪ್ರಯತ್ನ ಗಣೇಶ್ ಅವ್ರ ಕಡೆಯಿಂದ. ಈಗ ಶೈಲೇಶ್ ಅವರು ತುಂಬ ಅದ್ಭುತವಾದ ಒಂದು ಪ್ರದರ್ಶನವನ್ನು ತೋರಿಸ್ತೇವೆ. ಕೋಳಿಯು ತನ್ನ, ಇಲ್ಲಿ ನೋಡಿ ಫ್ರೆಂಡ್ಸ್, ಏನು ಮಾಡ್ತಾ ಇದ್ದಾರೆ ಗಣೇಶ್ ಅವರು. ಅವರಿಗೆ ಒಂದು ಸುಳಿವು ಸಿಕ್ಕಿದೆ. ಅವರೊಂದು ಸನ್ನೆಯನ್ನು ಮಾಡಿದ್ರಿಂದ ನಾವೀಗ ನಮ್ಮದು ಬಾಣನ ಇದು ಬಣ ನಾಗಬಣದ ಹತ್ರ ಬಂದಿದ್ದೇವೆ. ಮತ್ತು ಇವರು ಆಯುಧವನ್ನು ಕೈಲಿಟ್ಕೊಂಡು ಒಂದು ಒಳ್ಳೆಯ ಪ್ರಯತ್ನ, ಒಳ್ಳೆಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಒಂದು ಪಾಡು ತಮಿಳದಲ್ಲಿ ಕೋರಿ ಹಿಡಿಯುವುದು ಹೇಗೆ? ಆಗಿದೆ ಲೊಕೇಶನ್, ತನ್ನ ಲೊಕೇಶನ್ ಅನ್ನು ಬದಲಿಸಿದೆ ಆ ಕೋಳಿ. ಓಡ್ತಾ ಇದ್ದೀವಿ, ಓಡ್ತಾ ಇದ್ದೀವಿ. ಹಾ, ಆಯ್ತಾ, ಮಾತಾಡ ತಿನ್ಪು ನಾವು. ಹಾ, ಇಲ್ಲಿ ಫ್ರೆಂಡ್ಸ್, ಇಲ್ಲಿದೆ.
ಒಂದೇನ ಹುಚ್ಚು ಮೇ ಇದಕ್ಕೆ. ಕೋಳಿಯನ್ನು ನಾನೇ ಹಿಡಿದೆ ಫ್ರೆಂಡ್ಸ್. ಇದು ನಮ್ಮದು ಪೂಂಜ. ಭಾಳ ಒಂದು ಒಳ್ಳೆಯ ಪ್ರಯತ್ನ.
ಧನ್ಯವಾದಗಳು.
ತಂಡದ ಸದಸ್ಯರಿಂದ ಒಂದು ಒಳ್ಳೆಯ ಪ್ರದೇಶ ಎಲ್ಲರೂ. ನೋಡಿ ಫ್ರೆಂಡ್ಸ್, ಫುಲ್ಲು. ಇದಕ್ಕೆಲ್ಲ ಕಾರಣ ನಮ್ಮ ಫಾದರ್ ಇವರೇ, ಇವರೇ ಕಾರಣ. ಕೋಳಿದ
ಪಿತಾಮಹರು ದ್ರೋಣಾಚಾರ್ಯರು.
ಭಾರತ ಬೆಲ್ಲಲ್ಲಿ ಕೋಳಿಯನ್ನು ಕಟ್ಟಿದ್ದಾರೆ. ಅದು ಕೊಡಪಿ ಕೊಡಪಿ ಓಪನ್ ಆಗಿ ಹೋಯ್ತು ಅದು. ಈಗ ನೀರು ಕುಡಿಸ್ತಾ ಇದ್ದಾರೆ ಫ್ರೆಂಡ್ಸ್, ನೋಡಿ. ಓಕೆ, ಇನ್ನು ಇನ್ನೂ ಭಾಳಷ್ಟು ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೇನೆ. ಈಗ ಸದ್ಯಕ್ಕೆ ನಾವು ಒಂದು ಕೋಳಿ ಹಿಡಿಯೋದು ಮಾಡಿದ್ದೀವಿ. ನೆಕ್ಸ್ಟ್ ಈಗ ಕೋಳಿ ಹೆಂಗೆ ಮಾಡ್ತಾರೆ, ತಂಬಿಲದಲ್ಲಿ ಏನೇನೆಲ್ಲ ನಡೀತದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. Okay friends, bye.